ನಮಸ್ಕಾರ ಸ್ನೇಹಿತರೆ, ಎಂದಿನಂತೆ ಇವತ್ತಿನ ಒಂದು ವಿಡಿಯೋ ಕೂಡ ವಿಶೇಷವಾದಂಥ ವಿಡಿಯೋ ಅಂಶವನ್ನು ಹೊಂದಿರ್ತದೆ. ನಾವು ನಿನ್ನೆ ಸೂರ್ಯ ಮತ್ತು ಗ್ರಹಗಳ ಬಗ್ಗೆ ಮಾಹಿತಿಯನ್ನು ನೋಡಿದ್ವಿ. ಇವತ್ತು ಭೂಮಿಯ ರಚನೆ ಮತ್ತು ಅಂತರಾಳದ ಬಗ್ಗೆ ಸಮಗ್ರ ಮಾಹಿತಿಯನ್ನು ನೋಡಿಕೊಳ್ಳೋಣ. ಓಕೆ, ನೀವು ನೋಡಬಹುದು ಬ್ಯಾಕ್ಗ್ರೌಂಡಲ್ಲಿ ಕಾಣ್ತಾ ಇದೆ ಭೂಮಿ ಮತ್ತು ಅದರ ಅಂತರಾಳಗಳು ಯಾವ ರೀತಿಯಾಗಿದೆ ಅಂತ ನೋಡ್ತೀವಿ. ಇದರ ಬಗ್ಗೆ ನೋಡೋಣ ಬನ್ನಿ. ಮೊದಲನೇದಾಗಿ ಭೂಮಿಯ ಪರಿಚಯ. ಈ ಒಂದು ಭೂಮಿಯ ಒಂದು ಏಜ್ ಅಂದರೆ ವಯಸ್ಸು ಎಷ್ಟು ಐತಪ್ಪ ಅಂತಂದರೆ ಸುಮಾರು 4.6 ಶತಕೋಟಿ ವರ್ಷಗಳು ಇದರ ಆಯಸ್ಸಿದೆ. ಭೂಮಿಯ ಆಯಸ್ಸು ಎಷ್ಟಾದಂದರೆ 4.6 ಶತಕೋಟಿ ವರ್ಷಗಳನ್ನು ಒಳಗೊಂಡಿದೆ ನೋಡಿ. ಇದರ ಆಕಾರ ಯಾವುದಪ್ಪ ಅಂತಂದರೆ ಹ್ರಸ್ವ ಕ್ಷಗೋಳ ಕಲ್ಪ ಹೊಂದಿದೆ ನೋಡಿ. ಇದು ಕನ್ನಡದಲ್ಲಿ ನಾವು ನೋಡ್ಬೋದು, ಕನ್ನಡದಲ್ಲಿ ಹ್ರಸ್ವಕ್ಷಗೋಳ ಕಲ್ಪ ಎಂದು ಕರೀತಾರೆ, ಅಂದರೆ ಜಿಯಾಡ್ ಎಂದು ಕರೀತಾರೆ ನೋಡಿ. ಜಿಯಾಡ್ ಒಂದು ಆಕಾರವನ್ನು ಭೂಮಿ ಹೊಂದಿದೆ, ಜಿಯಾಡ್ ಆಕಾರ ಹೊಂದಿದೆ ಅಂತ ನಾವು ಹೇಳ್ತೀವಿ. ಅದೇ ರೀತಿಯಾಗಿ ದ್ರವಗಳಲ್ಲಿ ಚಪ್ಪಟೆಯಾಗಿದೆ ಮತ್ತು ಸಂಭಾಜಕದಲ್ಲಿ ಉಬ್ಬಿಕೊಂಡಿದೆ ನೋಡಿ. ಈ ಒಂದು ದ್ರವ ಪ್ರದೇಶದಲ್ಲಿ ಚಪ್ಪಟೆಯಾಗಿದೆ, ಈ ಒಂದು ಸಂಭಾಜಕ ಒಂದು ಪ್ರದೇಶದಲ್ಲಿ ಉಬ್ಬಿಕೊಂಡಿದೆ ನೋಡಿ. ಇಲ್ಲಿ ಉಬ್ಬಿಕೊಂಡಿದೆ ಭೂಮಿ. ಭೂಮಿ ಯಾವ ಆಕಾರದಲ್ಲಿದೆ ಅಂದರೆ ಜಿಯಾಡ್ ಆಕಾರದಲ್ಲಿದೆ ನೋಡಿ. ಅದೇ ರೀತಿಯಾಗಿ ಈ ಒಂದು ಸಂಯೋಜನೆ ಯಾವ ರೀತಿಯಾಗಿದೆ ಅಂದರೆ ಭೂಮಿ ಘನ, ದ್ರವ ಮತ್ತು ಅನಿಲಗಳ ಒಂದು ಸಂಕೀರ್ಣ ಒಂದು ಮಿಶ್ರಣವನ್ನು ಒಳಗೊಂಡಿದೆ. ಘನ, ದ್ರವ, ಅನಿಲಗಳ ಒಂದು ಸಂಕೀರ್ಣ ಮಿಶ್ರಣ ಹೊಂದಿರುವಂಥ ಒಂದು ಸಂಯೋಜನೆಯನ್ನು ಭೂಮಿ ಒಳಗೊಂಡಿದೆ ನೋಡಿ. ಭೂಮಿಯಲ್ಲಿ ಮೂರು ಪ್ರಮುಖ ಭಾಗಗಳನ್ನು ನಾವು ಕಾಣುತ್ತೇವೆ. ಮೊದಲನೇದಾಗಿ ವಾಯುಮಂಡಲ, ಅಟ್ಮಾಸ್ಫಿಯರ್ ಅಂತ ಕರೀತಾರೆ ವಾಯುಮಂಡಲ. ನಂತರದಲ್ಲಿ ಭೂಕವಚ, ಕ್ರಸ್ಟ್. ನಂತರ ಮೂರನೇದಾಗಿ ಅಂತರಾಳ, ಇಂಟರ್ಲೇಯರ್ ಲೇಯರ್ಸ್ ಅಂತ ಹೇಳ್ತೀವಿ ನಾವು. ಮೂರನೇದಾಗಿ ಅಂತರಾಳ ನಾವು ನೋಡಬಹುದು. ಈ ವಾಯುಮಂಡಲದ ಬಗ್ಗೆ ನೋಡೋದಾದರೆ ವಾಯುಮಂಡಲದ ಸಂಯೋಜನೆ ಯಾವ ರೀತಿಯಾಗಿದೆ ಅಂದರೆ ಭೂಮಿಯನ್ನು ಆವರಿಸಿರುವ ಅನಿಲಗಳ ಪದರವೇ ವಾಯುಮಂಡಲ ಅಂತ ಕರೀತಾರೆ ನೋಡ್ರಿ. ಭೂಮಿಯನ್ನು ಆವರಿಸಿರುವ ಅನಿಲಗಳ ಪದರವೇ ವಾಯುಮಂಡಲ ಅಂತ ಕರೀತಾರೆ. ಅದರಲ್ಲಿ ಮೊದಲನೇದಾಗಿ ಸಾರಜನಕ 78% ಕಂಡುಬರ್ತದೆ. ನಂತರ ಎರಡನೇ ಸ್ಥಾನದಲ್ಲಿ 21% ಆಮ್ಲಜನಕ ಕಂಡುಬರ್ತದೆ ನೋಡ್ರಿ. ವಾಯುಮಂಡಲದಲ್ಲಿ ಅತಿ ಹೆಚ್ಚಾಗಿರುವ ಎರಡನೇ ಒಂದು ಧಾತು ಯಾವುದಂದರೆ ಆಮ್ಲಜನಕ ಇದೆ. ಆಮೇಲೆ ಮೊದಲನೇದಾಗಿ ಸಾರಜನಕ 1% ಏನಪ್ಪ ಅಂತಂದರೆ ಇತರೆ ಅಂಶಗಳು ಕೂಡ ಒಳಗೊಂಡಿವೆ. ಅದರಲ್ಲಿ ಆರ್ಗನ್ 0.93% ಅಷ್ಟು ಆರ್ಗನ್ ಕಂಡುಬರ್ತದೆ ವಾಯುಮಂಡಲದಲ್ಲಿ. ನಂತರದಲ್ಲಿ ಇಂಗಾಲದ ಡೈಆಕ್ಸೈಡ್, ಇದು 0.04% ಅಷ್ಟು ಇಂಗಾಲದ ಡೈಆಕ್ಸೈಡ್ ಕಂಡುಬರ್ತದೆ. ಮತ್ತು ನೀರಾವಿಯನ್ನು ಕೂಡ ಈ ಒಂದು ವಾಯುಮಂಡಲ ಒಳಗೊಂಡಿದೆ ನೋಡಿ. ಇದು ಪ್ರಮುಖವಾಗಿರೋದೇನು ಸಾರಜನಕ ಗೊತ್ತಿರ್ಬೇಕು ನಮಗೆ. ಸಾರಜನಕ ಎಷ್ಟು ಪರ್ಸೆಂಟ್ ಇದೆ? 78% ಇದೆ. ಆಮ್ಲಜನಕ 21% ಇದೆ ನೋಡಿ. ಇತರ ಅಂಶಗಳು 1%. ಅದರಲ್ಲಿ ಆರ್ಗನ್ 0.93%, ಇಂಗಾಲದ ಡೈಆಕ್ಸೈಡ್ 0.04%.
ಇದು ಜೀವಗಳಿಗೆ ಉಸಿರಾಟದ ಗಾಳಿಯನ್ನು ನೀಡುತ್ತದೆ. ಜೊತೆಗೆ ಸೂರ್ಯನ ಹಾನಿಕಾರಕ ವಿಕಿರಣಗಳಿಂದ ರಕ್ಷಿಸ್ತದೆ ನೋಡ್ರಿ. ಯಾವುದು? ವಾಯುಮಂಡಲ. ವಾಯುಮಂಡಲ ಏನು ಮಾಡ್ತದಂದರೆ ಈ ಒಂದು ಜೀವಿಗಳಿಗೆ ಉಸಿರಾಟದ ಗಾಳಿಯನ್ನು ನೀಡುವಂಥ ಒಂದು ವಲಯವಾಗಿದೆ. ಇದು ಸೂರ್ಯನಿಂದ ಬರುವಂಥ ಹಾನಿಕಾರಕ ವಿಕಿರಣಗಳಿಂದ ಮನುಷ್ಯನಿಗೆ ರಕ್ಷಣೆಯನ್ನು ನೀಡುತ್ತದೆ ನೋಡ್ರಿ. ಪ್ರಮುಖವಾಗಿ ವಾಯುಮಂಡಲದ ಪದರಗಳು, ಇದು ಭಾಳ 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 ಇಂಪಾರ್ಟೆಂಟ್. ಬೇಕಾದರೆ ಜೂಮ್ ಮಾಡೋಣ. ವಾಯುಮಂಡಲದ ಪದರಗಳು ನೋಡ್ರಿ. ಮೊದಲನೇದು ಯಾವ್ದು ಕಂಡು ಬರ್ತದ ಎಂದ್ರಿ? ಮೊದಲನೇದು ಯಾವುದು ಎಂದ್ರಿ ಫ್ರೆಂಡ್ಸ್? ಈ ಕಡೆ ಹಾಕ್ತೀನಿ ಇದನ್ನು. ಮೊದಲನೇದಾಗಿ ಯಾವುದು? ಟ್ರೋಪೋಸ್ಫಿಯರ್ ಅಂತ ಕರಿತೀವಿ ನಾವು. ಇಲ್ಲಿ ನೋಡ್ಬೋದು ನಾವು 0 ಇಂದ 15 ಕಿಲೋಮೀಟ್ರಷ್ಟು ಟ್ರೋಪೋಸ್ಫಿಯರ್ ಕಂಡು ಬರ್ತದೆ ಇಲ್ಲಿ. ಇದರಲ್ಲಿ ಏನಪ್ಪ ಅಂತಂದರೆ ಹವಾಮಾನ ಬದಲಾವಣೆ ಆಗ್ತಿರ್ತದೆ, ಮೋಡಗಳು ಕಂಡು ಬರ್ತವೆ. ಅದೇ ರೀತಿಯಾಗಿ ಈ ಒಂದು ಪ್ರದೇಶದಲ್ಲಿ ಏನಪ್ಪ ಅಂತಂದರೆ ಮಳೆಗಳು ಆಗ್ತವೆ, ಮೋಡಗಳು ಕಂಡು ಬರ್ತವೆ. ಈ ಒಂದು ಪ್ರದೇಶದಿಂದ ಮಳೆ ಆಗುತ್ತೆ ನೋಡ್ರಿ. ದೈನಂದಿನ ಒಂದು ಪ್ರಮುಖ ಹವಾಮಾನ ಕಾಣುತ್ತದೆ. ನಂತರದಲ್ಲಿ ಬರ್ತದೆ ಯಾವುದು? ಸ್ಟ್ರಾಟೋಸ್ಫಿಯರ್ ಅಂತ ಕರಿತೀವಿ ನಾವು. ಸ್ಟ್ರಾಟೋಸ್ಫಿಯರ್ ನಂತರದಲ್ಲಿ ಸ್ಟ್ರಾಟೋಸ್ಫಿಯರ್ ಇದೆ. 15ರಿಂದ 50 ಕಿಲೋಮೀಟ್ರಷ್ಟು ಇದು ಇರ್ತದೆ. ಇದರಲ್ಲಿ ಓಝೋನ್ ಪದರ ಕಂಡು ಬರ್ತದೆ ನೋಡ್ರಿ. ನಾವಿಲ್ಲಿ ನೋಡ್ಬೋದು, ಇಲ್ಲಿ ಗೆರೆ ಎಳೆದಿದ್ದಾರೆ ನೋಡಿ. ಈ ಒಂದು ಪದರ ಏನಪ್ಪ ಅಂತಂದರೆ ಓಝೋನ್ ಪದರ ಅಂತ ಹೇಳ್ಬೋದು ನಾವು. ಸ್ಟ್ರಾಟೋಸ್ಫಿಯರ್ನಲ್ಲಿ ಏನು ಕಂಡು ಬರ್ತದೆ? ಓಝೋನ್ ಪದರ ಕಂಡು ಬರ್ತದೆ. ಓಝೋನ್ ಪದರ ಎಲ್ಲಿ ಕಂಡು ಬರುತ್ತೆ ಅಂತ ಕ್ವಶನ್ ಕೇಳಿದ್ರೆ ಸ್ಟ್ರಾಟೋಸ್ಫಿಯರ್ನಲ್ಲಿ ಕಂಡು ಬರ್ತದೆ. ಓಕೆ, ನಂತರ ಮೂರನೇ ಒಂದು ಪದರ ಮೀಸೋಸ್ಫಿಯರ್ ಅಂತ ಕರೀತಾರೆ ನೋಡ್ರಿ. ಇದು 50ರಿಂದ 85 ಕಿಲೋಮೀಟ್ರಷ್ಟು ಇರ್ತದೆ. ಮೀಸೋಸ್ಫಿಯರ್ ಇಲ್ಲಿ ಕಂಡು ಬರ್ತದೆ. ಈ ಒಂದು ಸ್ಥಳದಲ್ಲಿ ಏನಪ್ಪ ಅಂತಂದರೆ ಉಲ್ಕೆಗಳು ಸುಟ್ಟು ಹೋಗುತ್ತವೆ ನೋಡ್ರಿ. ಯಾವ ಒಂದು ಸ್ಥಳದಲ್ಲಿ ಉಲ್ಕೆಗಳು ಸುಟ್ಟು ಹೋಗ್ತಾವೆ ಅಂದರೆ ಮೀಸೋಸ್ಫಿಯರ್ನಲ್ಲಿ. ಮೀಸೋಸ್ಫಿಯರ್ನಲ್ಲಿ ಏನಪ್ಪ ಅಂತಂದರೆ ಉಲ್ಕೆಗಳು ತಂಪಾಗಿ ಹೋಗ್ಬಿಡ್ತವೆ. ಯಾಕಂದರೆ ಅತ್ಯಂತ ಒಂದು ಶೀತ ವಲಯ ಅಂತ ಹೇಳ್ಬೋದು. ಇದು ತಂಪಾದ ಒಂದು ವಲಯ ಆಗಿರ್ತದೆ ಇದು ಮೀಸೋಸ್ಫಿಯರ್. ಆಮೇಲೆ ಥರ್ಮೋಸ್ಫಿಯರ್ ಕಂಡು ಬರ್ತದೆ. ಥರ್ಮೋಸ್ಫಿಯರ್ 85ರಿಂದ 600 ಕಿಲೋಮೀಟ್ರ್ವರೆಗೂ ವಿಸ್ತರಿಸಿರ್ತದೆ ನೋಡಿ. ಇಲ್ಲಿ ಆರೋರಗಳು ಕಂಡು ಬರ್ತವೆ, ಉಪಗ್ರಹಗಳು ಇಲ್ಲಿ ಕಂಡು ಬರ್ತವೆ. ಅಂದರೆ ಎಲ್ಲ ರೀತಿಯ ಈಗ ಏನು ಉಪಗ್ರಹ ಉಡಾವಣೆ ಮಾಡಿದರೆ ನಮಗೆ ಸಿಗ್ನಲ್ ಸಿಗಬೇಕಂದ್ರೆ ಉಪಗ್ರಹಗಳು ಉಡಾವಣೆ ಮಾಡಿರ್ತಾರಲ್ಲ, ಆ ಒಂದು ಉಪಗ್ರಹಗಳು ಈ ಒಂದು ಸ್ಥಳದಲ್ಲಿ ಕಂಡು ಬರ್ತವೆ ನೋಡ್ರಿ ಥರ್ಮೋಸ್ಫಿಯರ್ನಲ್ಲಿ. ಆರೋರ ಮತ್ತು ಉಪಗ್ರಹಗಳು ಎಲ್ಲಿ ಕಂಡು ಬರ್ತವಂತ ಪ್ರಶ್ನೆ ಹಾಕ್ತಾರೆ. ಅದರಲ್ಲಿ ಇಲ್ಲಿ ಎಲ್ಲಂದರೆ ಥರ್ಮೋಸ್ಫಿಯರ್.
ಅದೇ ರೀತಿಯಾಗಿ ಎಕ್ಸೋಸ್ಪಿಯರ್ ಕೊನೆಯದಾಗಿರುವಂಥ ಒಂದು ಪದರವಾಗಿದೆ ನೋಡಿ. ಇದು 600+ ಕಿಲೋಮೀಟ್ರಷ್ಟು ಅಧಿಕವಾಗಿ ವಿಸ್ತರಿಸಿರ್ತದೆ. ಇದೇನಪ್ಪ ಅಂತಂದರೆ ಬಾಹ್ಯಾಕಾಶದೊಂದಿಗೆ ಬೆರೆಯುವ ಒಂದು ಹೊರ ಪದರ ಅಂತ ನಾವು ಹೇಳ್ಬೋದು. ಈ ಒಂದು ಪದರ ದಾಟಿ ಹೋದರೆ ಬಾಹ್ಯಾಕಾಶದ ಜೊತೆಗೆ ಬೆರೆಯುವಂಥ ಒಂದು ಪದರವಾಗಿದೆ ನೋಡಿ. ಕೊನೆಯ ಪದರವಾಗಿದೆ ನೋಡಿ. ಕೊನೆಯ ಪದರ ಯಾವುದು? ಎಕ್ಸೋಸ್ಪಿಯರ್. ಭೂಮಿಯಿಂದ ಮೊದಲ ಪದರ ಯಾವುದಂದರೆ ಟ್ರೋಪೋಸ್ಪಿಯರ್, ನಂತರದಲ್ಲಿ ಬರೋದು ಸ್ಟ್ರಾಟೋಸ್ಪಿಯರ್, ನಂತರದ ಮೂರನೇದಾಗಿ ಮೀಸೋಸ್ಪಿಯರ್, ನಾಲ್ಕನೇದು ಥರ್ಮೋಸ್ಪಿಯರ್, ಐದನೇದು ಎಕ್ಸೋಸ್ಪಿಯರ್. ಈ ರೀತಿಯಾಗಿ ಕಂಡು ಬರ್ತವೆ ನೋಡ್ರಿ. ಇವೇನಪ್ಪ ಅಂದರೆ ಭಾಳ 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 ಇಂಪಾರ್ಟೆಂಟ್ ಆಗುವಂಥ ಒಂದು ವಲಯಗಳಂತ ಹೇಳ್ಬೋದು ನಾವು. ನಿಂದ್ರಿ ಸ್ವಲ್ಪ ಇಲ್ಲಿಂದ ಏನಪ್ಪ ಅಂತಂದರೆ ಪ್ರಮುಖ ವಲಯಗಳಾಗಿವೆ ನೋಡಿ. Troposphere, stratosphere, mesosphere, thermosphere, exosphere. ಇವು ಏನಪ್ಪ ಅಂತಂದರೆ ಪ್ರಮುಖ ವಲಯಗಳು, ಮಂಡಲದ ಪದರಗಳಾಗಿವೆ ನೋಡಿ. ವಾಯುಮಂಡಲದ ಪ್ರಮುಖ ಪದರಗಳು. ಅತಿ ಹೆಚ್ಚು ಬಾರಿ ಕೇಳಿರುವಂಥ ಒಂದು ಪ್ರಶ್ನೆ ಯಾವುದಂದರೆ ಓಝೋನ್ ಕಂಡುಬರುವಂಥ ವಲಯ ಯಾವುದಂದರೆ ಅದು ಸ್ಟ್ರಾಟೋಸ್ಪಿಯರ್ನಲ್ಲಿ ನೋಡಿ. ಮುಂದಿನ ಒಂದು ಮಾಹಿತಿಗೆ ಹೋಗೋಣ. ಭೂಮಿಯ ಅಂತರಾಳದಲ್ಲಿ ಮೂರು ಪದರ ರೀತಿಯಲ್ಲಿ ಕಂಡು ಬರ್ತದೆ ನೋಡ್ರಿ. ಏನಾಯಿತು? ಭೂಮಿಯ ಅಂತರಾಳದಲ್ಲಿ ಮೂರು ರೀತಿಯ ಪದರಗಳನ್ನು ನಾವು ನೋಡ್ತೀವಿ. ನಾವು ಇದನ್ನು ಹಣ್ಣಿನ ಮೂಲಕ ನೋಡ್ಬೋದು. ಯಾವ ರೀತಿಯಾಗಿ ಹಣ್ಣಿದೆ ಅದೇ ರೀತಿಯಾಗಿ ನಮ್ಮ ಭೂಮಿಗಳು ಕೂಡ ಕಂಡು ಬರ್ತದೆ. ಯಾವ ರೀತಿಯಾಗಿ ಹಣ್ಣಿನಲ್ಲಿ ಬೀಜ ಇರುತ್ತೋ ಅದನ್ನು ನಾವು ಕೇಂದ್ರಗಳಾಗಿ ಹೋಲಿಕೆ ರೀತಿಯಲ್ಲಿ ಮಾಡಿಕೊಂಬ್ರಿ. ಹಣ್ಣು ಮತ್ತು ಭೂಮಿ ಯಾವ ರೀತಿಯಾಗಿ ಅಂತ ಹೋಲಿಕೆ ಮಾಡ್ಕೊಂಡು ನೋಡಂಬ್ರಿ. ಓಕೆ, ಮೊದಲನೇದಾಗಿ ಭೂಕವಚ ಕಂಡು ಬರ್ತದೆ. ಹಣ್ಣಿನ ಸಿಪ್ಪೆಯನ್ನು ನಾವು ಅತ್ಯಂತ ತೆಳುವಾದ ಹೊರಪದರ ಎಂದು ಕರಿಬೋದು ನಾವು. ಈ ಹಣ್ಣಿನ ಸಿಪ್ಪೆ ಇದೆಯಲ್ಲ ಇಲ್ಲಿ, ಇದು ಭೂಮಿಯ ಹೊರ ಕವಚ ಆಗಿರುತ್ತೆ ನೋಡಿ. ಇದನ್ನು ಭೂಕವಚ ಎಂದು ಕರೆಯುತ್ತಾರೆ. ನಂತರದಲ್ಲಿ ಮ್ಯಾಂಟಲ್ ಹಣ್ಣಿನ ತಿರುಳಿನಂತೆ ಇದೆ. ಇದು ಅತಿ ಹೆಚ್ಚು ಗಾತ್ರವನ್ನು ಆಕ್ರಮಿಸಿರ್ತದೆ. 82.5% ಎಷ್ಟಂದರೆ ಈ ಒಂದು ಮ್ಯಾಂಟಲ್ ಹೊಂದಿದೆ ನೋಡಿ. ನಂತರದಲ್ಲಿ ಯಾವುದು ಬರೋದು? ಮ್ಯಾಂಟಲ್ ಕಂಡು ಬರ್ತದೆ. ಅಂದರೆ ತಿರುಳು ಅಂತ ಹೇಳ್ತೀವಿ ನಾವು. ಇಲ್ಲಿ ಮ್ಯಾಂಟಲ್ ಏನಪ್ಪ ಅಂತಂದರೆ ಭೂಮಿಯ ಭೂಕವಚದ ನಂತರ ಕಂಡು ಬರುವಂಥ ಒಂದು ಪದರ ಯಾವುದು? ಮ್ಯಾಂಟಲ್. ಇದು ಎಷ್ಟಂದರೆ 82.5% ವಿಸ್ತರಿಸಿದೆ ನೋಡಿ, ಆಕ್ರಮಣ ಮಾಡಿಕೊಂಡದ ಜಾಗವನ್ನು. ಕೊನೆಯದಾಗಿ ಮೂರನೇದಾಗಿ ಕೇಂದ್ರಗೋಳ. ಇದು ಹಣ್ಣಿನ ಬೀಜದಂತೆ ನಾವು ಹೋಲಿಕೆ ಮಾಡಿಕೋಬೋದು. ಅತ್ಯಂತ ಸಾಂದ್ರವಾದ ಭೂವಲಯ ಆಗಿದೆ ನೋಡಿ. ಇಲ್ಲಿ ಕಂಡು ಬರ್ತದೆ ಕೇಂದ್ರಗೋಳ. ಇದಕ್ಕೆ ಹಣ್ಣಿನ ಹೋಲಿಕೆ ಮಾಡಿದರೆ ಬೀಜ ಯಾವ ರೀತಿಯಾಗಿ ಭೂಮಿ ಹಣ್ಣಿನ ಮೇಲೆ ಹಣ್ಣಿನ ಒಳಗೆ ಬೀಜ ಇರುತ್ತೋ ಅದೇ ರೀತಿಯಾಗಿ ಭೂಮಿ ಒಳಗೆ ಕೇಂದ್ರಗೋಳ ಕಂಡು ಬರ್ತದೆ ನೋಡಿ. ಇಲ್ಲಿ ಕೇಂದ್ರಗೋಳ, ಮ್ಯಾಂಟಲ್, ಭೂಕವಚ ಈ ರೀತಿಯಾಗಿ ಮೂರು ರೀತಿಯಲ್ಲಿ ಭೂಮಿ ಹೊಂದಿರ್ತದೆ. ಓಕೆ, ಭೂಕವಚ, ಮ್ಯಾಂಟಲ್, ಕೇಂದ್ರಗೋಳ. ಅದೇ ರೀತಿಯಾಗಿ ಈ ಹಣ್ಣಿನದಾಗ ನೋಡೋದಾದರೆ ತಿರುಳು, ಸಿಪ್ಪು ಮತ್ತು ಬೀಜ ಯಾವ ರೀತಿಯಾಗಿ ಹಣ್ಣಿಗೆ ಒಂದು ಹೋಲಿಕೆ ಮಾಡ್ಕೋಬೋದು ನಾವು.
ಇದು ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಮೊದಲನೇದಾಗಿ ಭೂಕವಚದ ಬಗ್ಗೆ ನೋಡೋಣ. ಇಲ್ಲಿ ಭೂಕವಚ, the crust, ಭೂಖಂಡ ಕವಚ ಮತ್ತು ಸಾಗರಿಕ ಕವಚ ಇದೆ ನೋಡಿ ಇಲ್ಲಿ. ಮೊದಲನೇದಾಗಿ ಭೂಖಂಡ ಕವಚ, ಕಾಂಟಿನೆಂಟಲ್ ಕ್ರಸ್ಟ್ ಅಂತ ಹೇಳ್ತೀವಿ. ಇದರ ದಪ್ಪ 30ರಿಂದ 60 ಕಿಲೋಮೀಟರ್ವರೆಗೂ ವ್ಯಾಪಿಸಿರ್ತದೆ. ಇದರಲ್ಲಿ ಶಿಲಾ ಅಂತ ಕರಿತಾರೆ ನೋಡಿ, ಸಿಲಿಕಾನ್ ಮತ್ತು ಅಲ್ಯೂಮಿನಿಯಂ ಇರುತ್ತದೆ. ಇಲ್ಲಿ ಈ ಒಂದು ಭೂಖಂಡ ಕವಚದಲ್ಲಿ ಸಿಲಿಕಾನ್ ಮತ್ತು ಅಲ್ಯೂಮಿನಿಯಂ ಕಂಡು ಬರ್ತದೆ. ಇದರಲ್ಲಿ ಯಾವ್ಯಾವ ಶಿಲೆಗಳು ಕಂಡು ಬರ್ತವೆ ಅಂದರೆ ಗ್ರಾನೈಟ್ ಶಿಲೆಗಳು ಕಂಡು ಬರ್ತದೆ. ಅತಿ ಹಗುರವಾಗಿರುತ್ತೆ ನೋಡಿ ಗ್ರಾನೈಟ್. ಅದೇ ರೀತಿಯಾಗಿ ಸಾಗರಿಕ ಕವಚ ಕಂಡು ಬರ್ತದೆ, ಓಷನಿಕ್ ಕ್ರಸ್ಟ್. ಇದು 5ರಿಂದ 10 ಕಿಲೋಮೀಟ್ರಷ್ಟು ವ್ಯಾಪಿಸಿರ್ತದೆ. ಇದರ ಒಂದು ಸಂಯೋಜನೆ ಯಾವ ರೀತಿಯಾಗಿದೆ ಅಂದರೆ ಸೀಮಾ ಎಂದು ಕರೀತಾರೆ. ಸೀಮಾ ಅಂದರೆ ಸಿಲಿಕಾನ್ ಮತ್ತು ಮೆಗ್ನೀಸಿಯಂ. ಸಿಲಿಕಾನ್ ಮತ್ತು ಮೆಗ್ನೀಸಿಯಮನ್ನು ಸೀಮಾ ಎಂದು ಕರೀತಾರೆ ನೋಡ್ರಿ. ಸಿಲಿಕಾನ್ ಮತ್ತು ಮೆಗ್ನೀಸಿಯಂ ಯಾವ ರೀತಿಯಾಗಿ ಭೂಕವಚದಲ್ಲಿ ಸಿಲಿಕಾ ಮತ್ತು ಅಲ್ಯೂಮಿನಿಯಂ ಕರೀತಾರೆ, ಅದೇ ರೀತಿಯಾಗಿ ಸಾಗರಿಕ ವಲಯದಲ್ಲಿ ಸಿಲಿಕಾನ್ ಮತ್ತು ಮೆಗ್ನೀಸಿಯಂ ಕಂಡುಬರ್ತದೆ. ಇದರಲ್ಲಿ ಕಂಡುಬರುವಂಥ ಶಿಲೆ ಬಸ್ಟಾಲ್ ಶಿಲೆ. ಇದು ಅತಿ ಭಾರವಾಗಿರ್ತದೆ. ಇಲ್ಲಿ ನಾವು ನೋಡಬಹುದು. ಈ ರೀತಿಯಾಗಿ ಭೂಕವಚದಲ್ಲಿ ಕಂಡು ಬರ್ತದೆ ನೋಡ್ರಿ. ಮೊದಲನೇದಾಗಿ ಏನಿತ್ತು? ಸಿಯಾಲ್. ಇದು ಭೂಕವಚದಲ್ಲಿ ಕಂಡು ಬರ್ತದೆ. ಸಿಲಿಕಾನ್ ಮತ್ತು ಅಲ್ಯೂಮಿನಿಯಂ ಕಂಡು ಬರ್ತದೆ, ಸಿಯಾಲ್ ಅಂತ ಕರೀತಾರೆ ಇದು ಭೂಕವಚದಲ್ಲಿ. ಅದೇ ರೀತಿಯಾಗಿ ಸಾಗರಿಕ ವಲಯದಲ್ಲಿ ಅಂದರೆ ನೀರಿನ ರೀತಿಯಲ್ಲಿ ಕಂಡುಬರೋದು ಯಾವುದು? ಸೀಮಾ. ಸೀಮಾ ಅಂದರೆ ಸಿಲಿಕಾನ್, ಮೆಗ್ನೀಷಿಯಂ ಇದು ಒಳಗೊಂಡಿರ್ತದೆ. ನಂತರದಲ್ಲಿ ಬರುವಂಥದ್ದು ಯಾವುದಂದರೆ ಮ್ಯಾಂಟಲ್ ಪದರ ನೋಡಿ. ಮ್ಯಾಂಟಲ್ ಪದರ ಇದು 2900 ಕಿಲೋಮೀಟ್ರಷ್ಟು ಆಳದವರೆಗೆ ಹರಡಿದೆ. ಇದು ನಾವು ನೋಡಬಹುದು, ಮ್ಯಾಂಟಲ್ ಪದರ ಇಲ್ಲೇಶಿಂದ 2900 ಅಷ್ಟು ಕಿಲೋಮೀಟ್ರ್ ಹರಡಿದೆ ನೋಡಿ. ಇದರ ಗಾತ್ರ ಏನಂದರೆ ಭೂಮಿಯ ಒಟ್ಟು ಗಾತ್ರದ 82% ಗಾತ್ರ ಒಳಗೊಂಡಿದೆ ಅದು. ಅದೇ ರೀತಿಯಾಗಿ ಇದರ ಒಂದು ಸಂಯೋಜನೆ ಯಾವ ರೀತಿಯಾಗಿದೆ ಅಂದರೆ ಮೆಗ್ನೀಸಿಯಂ ಮತ್ತು ಕಬ್ಬಿಣ ರೀತಿಯಲ್ಲಿ ಹೊಂದಿದೆ ನೋಡಿ. ಅಲ್ಟ್ರಾಮ್ಯಾಫಿಕ್ ಈ ರೀತಿಯಾಗಿ ಮೆಗ್ನೀಸಿಯಂ ಮತ್ತು ಕಬ್ಬಿಣವನ್ನು ಅಂಶವನ್ನು ಒಳಗೊಂಡಿದೆ ಇದು. ಇದರ ಒಂದು ಸ್ಥಿತಿ ಯಾವ ರೀತಿಯಾಗಿದೆ ಅಂದರೆ ಇದು ಬಹುತೇಕ ಘನವಾಗಿದ್ದರೂ ಶಿಲಾಪಾಕದಂತೆ ನಿಧಾನವಾಗಿ ಹರಿಯುವ ಒಂದು ಗುಣವನ್ನು ಒಳಗೊಂಡಿದೆ. ಇದೇನಪ್ಪ ಅಂತಂದರೆ ಇದು ಘನ ರೀತಿಯಲ್ಲಿದ್ದರೂ ಕೂಡ ಶಿಲಾಪಾಕದಂತೆ ಹರಿಯುವ ಒಂದು ಗುಣವನ್ನು ಒಳಗೊಂಡಿದೆ. ಯಾವುದಂದರೆ ಮ್ಯಾಂಟಲ್ ಪದರದಲ್ಲಿ ನಾವು ನೋಡಬಹುದು. ಇಲ್ಲಿ ರೆಡ್ ಕಲರಾಗಿ ಕಾಣ್ತಾ ಇರುತ್ತೆ ನೋಡಿ, ಕೆಂಡದಂತೆ. ಓಕೆ, ಇದನ್ನು ಏನಂತಾರೆ ಅಂದರೆ ಮ್ಯಾಂಟಲ್ ಪದರ ಎಂದು ಕರೀತಾರೆ. ಇದು ಎರಡನೇ ಪದರವಾಗಿದೆ ನೋಡಿ ಭೂಮಿಯಲ್ಲಿ ಒಳಗಡೆ 2900 ಕಿಲೋಮೀಟರಷ್ಟು ಆಳದಷ್ಟು ಹರಡಿದೆ ನೋಡಿ.
ಕೊನೆಯದಾಗಿ ಮೂರನೇದಾಗಿ ಬರುತ್ತೆ, ಅದು ಯಾವುದಂದರೆ ಕೇಂದ್ರಗೋಳ. ಇದಕ್ಕೆ ನಿಫೆ ಎಂದು ಕರೀತಾರೆ. ಇದರಲ್ಲಿ ನಿಕ್ಕಲ್ ಮತ್ತು ಕಬ್ಬಿಣಾಂಶ ಇರ್ತದೆ ಅಥವಾ ಫೆರಸ್. ಕಬ್ಬಿಣಾಂಶ ಎಲ್ಲಿ ಕಂಡು ಬರ್ತದೆ? ನಿಕ್ಕಲ್ ಮತ್ತು ಈ ಒಂದು ಕಬ್ಬಿಣಾಂಶ ಕಂಡು ಬರ್ತದೆ, ಅದಕ್ಕೆ ಕೇಂದ್ರಗೋಳದಲ್ಲಿ ಕಂಡು ಬರ್ತದೆ ನೋಡ್ರಿ. ಇದರಲ್ಲಿ ಹೊರ ಕೇಂದ್ರಗೋಳ ಇದೆ, ಒಳ ಕೇಂದ್ರಗೋಳ ಇದೆ, ಎರಡು ರೀತಿಯಲ್ಲಿ ನಾವು ನೋಡ್ತೀವಿ. ಓಕೆ, ಮೊದಲನೇದಾಗಿ ಹೊರ ಕೇಂದ್ರಗೋಳ, ಔಟರ್ ಕೋರ್, ಇದು ದ್ರವ ರೂಪ ಲಿಕ್ವಿಡ್ ರೀತಿಯಲ್ಲಿ ಕಂಡುಬರ್ತದೆ. ಹೊರ ಕೇಂದ್ರಗೋಳ, ಇಲ್ಲಿ ಹೊರ ಕೇಂದ್ರಗೋಳ ಲಿಕ್ವಿಡ್ ರೂಪದಲ್ಲಿ ಕಂಡುಬರ್ತದೆ. ಕಾಂತಕ್ಷೇತ್ರದ ಉಗಮ ಸ್ಥಾನ ಇದೆ ನೋಡಿ, ಮ್ಯಾಗ್ನೆಟಿಕ್ ಫೀಲ್ಡ್ ರೀತಿಯಲ್ಲಿ ಇದು ಕಂಡುಬರ್ತದೆ. ಇದು ಹೊರ ಕೇಂದ್ರಗೋಳ. ನಂತರದಲ್ಲಿ ಒಳ ಕೇಂದ್ರಗೋಳ ಕಂಡುಬರ್ತದೆ. ಇದು ಘನ ರೂಪದಲ್ಲಿರ್ತದೆ, ಅತಿಯಾದ ಒತ್ತಡದಿಂದ ಕರಗುವುದಿಲ್ಲ ನೋಡಿ. ಈ ಒಂದು ಒಳ ಕೇಂದ್ರಗೋಳ ಏನಪ್ಪ ಅಂತಂದರೆ ಘನ ರೂಪದಲ್ಲಿ ಕಂಡುಬರ್ತದೆ, ಅತಿಯಾದ ಒತ್ತಡದಿಂದ ಇದೇನಪ್ಪ ಅಂತಂದರೆ ಕರಗುವುದಿಲ್ಲ ನೋಡಿ. ಇದು ಕರಗಲಾರ್ದಂಥ ಒಂದು ಘನ ರೂಪದಲ್ಲಿ ಒಳಗೊಂಡಿರ್ತದೆ. ಇದು ಹೊರ ಕೇಂದ್ರಗೋಳ ಏನಪ್ಪ ಅಂತಂದರೆ ಕಾಂತಕ್ಷೇತ್ರದ ಉಗಮ ಸ್ಥಾನವನ್ನು ಒಳಗೊಂಡಿದೆ, ದ್ರವ ರೂಪದಲ್ಲಿ ಕಂಡುಬರ್ತದೆ. ಇಲ್ಲಿ ನಿಫೆ ಎಂದು ಕರೀತಾರೆ ನೋಡಿ. ಪ್ರಶ್ನೆ ಏನಾಗಿತ್ತಂದ್ರೆ ನಿಫೆ, ನಿಫೆ ಅಂದ್ರೆ ಎಲ್ಲಿ ಕಂಡು ಬರ್ತಂದ್ರೆ ಕೇಂದ್ರಗೋಳದಲ್ಲಿ ಕಂಡು ಬರ್ತದೆ. ನಿಕ್ಕಲ್ ಮತ್ತು ಫೆರಸ್ ಅಂತ ಹೇಳ್ಬೋದು ನಾವು. ಅಂದರೆ ಕಬ್ಬಿಣಾಂಶ ಇರ್ತದೆ, ಕಬ್ಬಿಣ ಮತ್ತು ನಿಕ್ಕಲ್ ಇವಕ್ಕೆ ಸೇರಿಗೆಸಿಂದ ನಿಫೆ ಎಂದು ಕರೀತಾರೆ. ಇದು ಭೂಮಿಯ ಮೂರನೇ ಹಂತವಾಗಿರ್ತದೆ ನೋಡ್ರಿ. ಮೂರನೇ ಹಂತ ಯಾವುದು? ಕೇಂದ್ರಗೋಳ. ಎರಡನೇ ಹಂತ ಮ್ಯಾಂಟಲ್ ಆಯಿತು, ಮೊದಲನೇ ಹಂತ ಭೂಕವಚ ಆಯ್ತು ನೋಡ್ರಿ. ಭೂಮಿಯ ಒಳಗಿನ ಮೂರನೇ ಹಂತ ಕೇಂದ್ರಗೋಳ ಆಗಿದೆ ನೋಡಿ. ನಂತರದಲ್ಲಿ ರಾಸಾಯನಿಕ ಮತ್ತು ಯಾಂತ್ರಿಕ ಪದರಗಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೋಡಿಕೊಳ್ಳೋಣ. ರಾಸಾಯನಿಕ ಪದರಗಳು ಮೊದಲನೇದಾಗಿ ಭೂಕವಚ ಕ್ರಸ್ಟ್, ಎರಡನೇದಾಗಿ ಮ್ಯಾಂಟಲ್, ಮೂರನೇದಾಗಿ ಕೇಂದ್ರಗೋಳ. ಈ ರೀತಿಯಾಗಿ ಮೂರು ರೀತಿಯಾಗಿ ಈಗಾಗಲೇ ನಾವು ನೋಡಿದ್ದೀವಿ. ಇದರಲ್ಲಿ ಭೂಕವಚದಲ್ಲಿ ಶಿಲಾಗೋಳ ಇರ್ತದೆ, ಲಿಥೋಸ್ಫಿಯರ್. ಭೂಕವಚದ ಮೇಲೆ ಕಂಡುಬರೋದೇನು? ಶಿಲಾಗೋಳ. ಲಿಥೋಸ್ಫಿಯರ್ ಎಲ್ಲಿ ಕಂಡುಬರ್ತದಂದ್ರೆ ಭೂಕವಚದಲ್ಲಿ ಕಂಡುಬರ್ತದೆ ನೋಡ್ರಿ, ಶಿಲಾಗೋಳ ಅಂತ ಕರೀತಾರೆ. ಇಲ್ಲಿ ಗಟ್ಟಿ ಒಡೆಯುವ ಗುಣವನ್ನು ಒಳಗೊಂಡಿರ್ತದೆ. ಇಲ್ಲಿ ಇದು ಗಟ್ಟಿ ಮತ್ತು ಒಡೆಯುವಂಥ ಒಂದು ಗುಣವನ್ನು ಒಳಗೊಂಡಿದೆ. ನಂತರದಲ್ಲಿ ಮ್ಯಾಂಟಲ್ನಲ್ಲಿ ಅಸ್ಥಿನಗೋಳ ಅಂತ ಕರೀತಾರೆ, ಅಸ್ಥಿನೋಸ್ಪಿಯರ್ ಅಂತ ಕರೀತಾರೆ. ಇದು ಮೃದುವಾಗಿರ್ತದೆ, ಹರಿಯುವ ಗುಣವನ್ನು ಕೂಡ ಹೊಂದಿರ್ತದೆ ನೋಡಿ. ಜ್ವಾಲಾಮುಖಿ ಯಾವ ಒಂದು ಪದರದಿಂದ ಬರ್ತದೆ ಅಂದರೆ ಮ್ಯಾಂಟಲ್ ಪದರದಿಂದ ಈ ಒಂದು ಜ್ವಾಲಾಮುಖಿ ಕಂಡು ಬರ್ತದೆ ಅಂತ ನಾವು ಹೇಳ್ಬೋದು. ನಂತರದಲ್ಲಿ ಕೇಂದ್ರಗೋಳದಲ್ಲಿ ಮೀಸೋಸ್ಪಿಯರ್ ಅಂತ ಕರೀತಾರೆ. ಗಟ್ಟಿಯಾದ ಮ್ಯಾಂಟಲನ್ನು ಒಳಗೊಂಡಿರ್ತದೆ ಮೀಸೋಸ್ಪಿಯರ್. ಗಟ್ಟಿಯಾದ ಮ್ಯಾಂಟಲನ್ನು ಒಳಗೊಂಡಿರುವಂಥ ಒಂದು ಎಲ್ಲಿ ಕಂಡು ಬರ್ತದೆ ಅಂದರೆ ಕೇಂದ್ರಗೋಳದಲ್ಲಿ ಕಂಡು ಬರ್ತದೆ. ಮೃದು ಮತ್ತು ಹರಿಯುವ ಗುಣವನ್ನು ಹೊಂದಿರುವಂಥ ಒಂದು ರಾಸಾಯನಿಕ ಎಲ್ಲಿ ಕಂಡು ಬರ್ತದೆ ಅಂದರೆ ಮ್ಯಾಂಟಲ್ನಲ್ಲಿ ಕಂಡು ಬರ್ತದೆ ನೋಡ್ರಿ. ನಂತರದಲ್ಲಿ ಭೂಕವಚದಲ್ಲಿ ಕಂಡುಬರೋದು ಯಾವುದು? ಲಿಥೋಸ್ಪಿಯರ್ ಕಂಡು ಬರ್ತದೆ. ಇದು ಒಡೆಯುವ ಗುಣವನ್ನು ಮತ್ತು ಗಟ್ಟಿ ಗುಣವನ್ನು ಹೊಂದಿರುತ್ತದೆ.
ಇವು ಏನಪ್ಪ ಅಂದ್ರೆ ರಾಸಾಯನಿಕ ಯಾಂತ್ರಿಕ ಪದರಗಳ ಬಗ್ಗೆ ನೋಡಿದ್ವಿ. ನಂತರದಲ್ಲಿ ಶಿಲಾಗೋಳ ಮತ್ತು ಅಸ್ಥಿನಗೋಳದ ಬಗ್ಗೆ ಮಾಹಿತಿ ನೋಡೋಣ. ಅಂದರೆ ಶಿಲಾಗೋಳ ಮತ್ತು ಅಸ್ಥಿನಗೋಳ, ಲಿಥೋಸ್ಫಿಯರ್ ಮತ್ತು ಅಸ್ಟೆನೋಸ್ಫಿಯರ್. ಲಿಥೋಸ್ಫಿಯರ್ನಲ್ಲಿ ಇದು ಭೂಮಿಯ ಟೆಕ್ಟೋನಿಕ್ ಪ್ಲೇಟ್ಗಳನ್ನು ರೂಪಿಸ್ತದೆ. ನಾವು ಶಿಲಾಗೋಳ ಇದೆ ನೋಡಿ, ಶಿಲಾಗೋಳ ಇದಕ್ಕಂತ ಕರಿತೀವಿ. ಅದು 100 ಕಿಲೋಮೀಟ್ರ್ ದಪ್ಪವನ್ನು ಒಳಗೊಂಡಿರ್ತದೆ. ಯಾವುದು? ಶಿಲಾಗೋಳ, ಲಿಥೋಸ್ಫಿಯರ್. ನಂತರದಲ್ಲಿ ಯಾವುದು ಇಲ್ಲಿ ಕೆಳಗೆ ಕಂಡು ಬರ್ತದಲ್ಲ, ಇದಕ್ಕೆ ರೆಡ್ ಆಗಿ ಕಂಡು ಬರೋದಕ್ಕೆ ಯಾವುದಂತಾರೆ ಅಸ್ಥಿನೋ ಗೋಳ ಎಂದು ಕರೀತಾರೆ, ಅಸ್ಥಿನೋಸ್ಫಿಯರ್. ಭಾಗಾಂಶ ಕರಗಿದ ಪದರ ಇದರ ಮೇಲೆ ಪ್ಲೇಟ್ಗಳನ್ನು ತೇಲುತ್ತದೆ ನೋಡ್ರಿ. ಏನಪ್ಪ ಅಂತಂದರೆ ಈ ಒಂದು ಪ್ಲೇಟ್ಗಳನ್ನು ತೇಲಿಸುವ ರೀತಿಯಲ್ಲಿ ದ್ರವವಾಗಿ ಕಂಡುಬರ್ತದೆ. ಯಾವುದು? ಅಸ್ಥಿನೋಸ್ಫಿಯರ್ನಲ್ಲಿ. ಅಸ್ಥಿನೋಸ್ಫಿಯರ್ ಮತ್ತು ಶಿಲಾಗೋಳ ಬಗ್ಗೆ ನಾವು ಮಾಹಿತಿಯನ್ನು ನೋಡಿದ್ವಿ ನೋಡಿ. ಓಕೆ, ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿದೆ ನೋಡಿ. ಇದು ಈ ಒಂದು ಸ್ಲೈಡ್ ಏನಿದೆ ಇದು ಪ್ರಮುಖವಾದ ಮಾಹಿತಿ ಇದೆ. ಪ್ರಮುಖ ಸೀಮಾ ವಲಯಗಳು, ಇದ್ರ ಬಗ್ಗೆ ಪ್ರಶ್ನೆ ಆಗ್ತಾವೆ. ಓಕೆ, ಈ ಒಂದು ಸೀಮಾ ವಲಯಗಳ ಬಗ್ಗೆ ಪ್ರಶ್ನೆ ಆಗ್ತದೆ ನೋಡ್ರಿ. ಮೊದಲನೇದಾಗಿ ಕಾರ್ನಾಡ್ ವಲಯ, ಇದು ಎಲ್ಲಿ ಕಂಡು ಬರ್ತದಂದ್ರೆ ಸಿಯಾಲ್ ಮತ್ತು ಸೀಮಾ ವಲಯ ನಡುವೆ ಕಂಡುಬರುವಂಥ ವಲಯ ಯಾವುದಂದರೆ ಕಾರ್ನಾಡ್ ವಲಯ ಕಂಡು ಬರ್ತದೆ, ಸೀಮಾ ಮತ್ತು ಸಿಯಾಲ್ ನಡುವೆ. ನಂತರದಲ್ಲಿ ಮೇರೋರೋವಿಕ್ ವಲಯ, ಮೇರೋರೋವಿಕ್ಸ್ ವಲಯ, ಇದು ಭೂಕವಚ ಮತ್ತು ಮ್ಯಾಂಟಲ್ ನಡುವೆ ಕಂಡುಬರುವಂಥ ಒಂದು ವಲಯ ಯಾವುದಂದರೆ ಮೇರೋವಿಸಿಕ್ ವಲಯ. ಅಂದರೆ ಇದು ಭೂಕವಚ ಮತ್ತು ಮ್ಯಾಂಟಲ್ ನಡುವೆ ಕಂಡುಬರ್ತದೆ. ಅಂದರೆ ಬೇರ್ಪಡಿಸುವ ವಲಯ ಎಂದು ಕೂಡ ಇದಕ್ಕೆ ಹೇಳ್ತಾರೆ ನೋಡ್ರಿ. ಭೂಕವಚ ಮತ್ತು ಮ್ಯಾಂಟಲ್ ನಡುವೆ ಬೇರ್ಪಡಿಸುವಂಥ ವಲಯ ಯಾವುದಂದರೆ ಮೇರೋವಿಸಿಕ್ ವಲಯ. ಕಾರ್ನಾಡ್ ವಲಯ ಸಿಯಾಲ್ ಮತ್ತು ಸೀಮಾ ನಡುವೆ ಕಂಡುಬರ್ತದೆ. ನಂತರದಲ್ಲಿ ರೆಪ್ಟೆ ವಲಯ ಕಂಡುಬರ್ತದೆ. ಇದು ಭೂಮಿ ಮತ್ತು ಒಳ ಮ್ಯಾಂಟಲ್ ನಡುವೆ ಕಂಡುಬರ್ತದೆ. ಅಂದರೆ ಅಪ್ಪರ್ ಮತ್ತು ಲೋವರ್ ಏನು ಮ್ಯಾಂಟಲ್ ಇದ್ದಾವೆ ಅದರ ನಡುವೆ ಈ ಒಂದು ರೆಪ್ಟೆ ಎಂಬ ಒಂದು ರೇಖೆ ಕಂಡು ಬರ್ತದೆ ನಡುವೆ. ನಂತರದಲ್ಲಿ ಲೋವರ್ ಮತ್ತು ಕೋರ್ ಇದರ ನಡುವೆ ಕಂಡುಬರುವಂಥ ಒಂದು ಇವನ್ನು ಬೇರ್ಪಡಿಸುವಂಥ ಒಂದು ಇದು ಯಾವ ವಲಯ ಯಾವುದಂದರೆ ಗುಟೆನ್ಬರ್ಗ್ ವಲಯ ಅಂತ ಕರೀತಾರೆ. ಗುಟೆನ್ಬರ್ಗ್ ವಲಯ ಮ್ಯಾಂಟಲ್ ಮತ್ತು ಕೇಂದ್ರಗೋಳದ ನಡುವೆ ಕಂಡು ಬರ್ತದೆ. ಈ ಕೋರ್ ಮತ್ತು ಲೋವರ್ ಅಪ್ಪರನ್ನು ಬೇರ್ಪಡಿಸುವ ಒಂದು ವಲಯ ಯಾವುದಂದರೆ ಗುಟೆನ್ಬರ್ಗ್ ವಲಯವಾಗಿದೆ ನೋಡಿ. ಇದರ ಮೇಲೆ ಕ್ವಶನ್ ಆಗ್ತದೆ, ಗುಟೆನ್ಬರ್ಗ್ ಮೇಲೆ ಕ್ವಶನ್ ಆಗಿದೆ. ಕೋರ್ ಮತ್ತು ಮ್ಯಾಂಟಲ್ ಮತ್ತು ಕೇಂದ್ರಗಳನ್ನು ಬೇರ್ಪಡಿಸುವಂಥ ಒಂದು ವಲಯ ಗುಟೆನ್ಬರ್ಗ್ ವಲಯ. ಸಿಎಲ್ ಮತ್ತು ಸೀಮಾ ನಡುವೆ ಕಂಡುಬರುವಂಥ ವಲಯ ಕಾರ್ನಾಡ್ ವಲಯ. ಮೇರೋಸ್ವಿಸಿಕ್ ವಲಯ ಯಾವುದಂದರೆ ಭೂಕವಚ ಮತ್ತು ಮ್ಯಾಂಟಲ್ ನಡುವೆ ಕಂಡುಬರ್ತದೆ. ರೆಪ್ಟೆ ಭೂ ಮತ್ತು ಒಳ ಮ್ಯಾಂಟಲ್ ನಡುವೆ ಕಂಡುಬರುವಂಥ ವಲಯ ಯಾವುದಂದ್ರೆ ರೆಪ್ಟೆ ವಲಯ. ಇದು ಪ್ರಮುಖ ವಿಷಯ ಆಗಿದೆ ನೋಡಿ. ಓಕೆ, ಒಂದ್ಸಲ ಸ್ಕ್ರೀನ್ ಶಾಟ್ ಹೊಡ್ಕೊಳ್ರಿ, ಬರ್ಕೊಳ್ರಿ, ಇಲ್ಲಾಂದ್ರೆ ಒಂದರ ಪ್ರಮುಖ ಮಾಹಿತಿ ಆಗಿದೆ ನೋಡಿ ಇದು.
ಪ್ರಮುಖ ಖನಿಜಗಳು ಮತ್ತು ಶಿಲೆಗಳು ನೋಡೋಣ. ಖನಿಜ ನಿರ್ದಿಷ್ಟ ರಾಸಾಯನಿಕ ಸಂಯೋಜನೆ ಹೊಂದಿರುವ ಒಂದು ನೈಸರ್ಗಿಕ ವಸ್ತುವಿಗೆ ನಾವು ಖನಿಜ ಎಂದು ಕರೆಯುತ್ತೇವೆ. ಅದೇ ರೀತಿಯಾಗಿ ಶಿಲೆ. ಶಿಲೆ ಅಂದರೆ ಏನಪ್ಪ ಅಂತಂದ್ರೆ ಖನಿಜಗಳ ಮಿಶ್ರಣವನ್ನು ನಾವು ಶಿಲೆ ಎಂದು ಕರಿತೇವೆ. ಉದಾಹರಣೆಗೆ ಅಗ್ನಿಶಿಲೆಗಳು. ಅಗ್ನಿಶಿಲೆಗಳನ್ನು ನಾವು ಶಿಲೆಗಳೆಂದು ಕರೆಯುತ್ತೇವೆ ನೋಡಿ. ಖನಿಜಗಳಲ್ಲಿ ಚಿನ್ನ ಕಂಡು ಬರ್ತದೆ, ಚಿನ್ನ. ಆಮೇಲೆ ಅಗ್ನಿಶಿಲೆಗಳಲ್ಲಿ ಗ್ರಾನೈಟ್ ಕಂಡು ಬರ್ತದೆ. ಆಮೇಲೆ ಶಿಲೆ ಅಂದರೆ ಬರೀ ಬಸ್ಟಾಲ್ ಆಗ್ತದೆ ನೋಡಿರಿ. ಓಕೆ, ನಾವಿಲ್ಲಿ ನೋಡ್ಬೋದು ಚಿನ್ನ, ಅಗ್ನಿಶಿಲೆ, ಬಸ್ಟಾಲ್. ಬಸ್ಟಾಲ್ನಿಂದ ಈ ರೀತಿಯಾಗಿ ಬಸ್ಟಾಲ್, ಅಗ್ನಿಶಿಲೆ, ಚಿನ್ನ ಇವು ಶಿಲೆ ಮತ್ತು ಖನಿಜ ಬಗ್ಗೆ ವ್ಯತ್ಯಾಸ ಇರುತ್ತೆ ನೋಡ್ರಿ. ಓಕೆ, ಗ್ರಾನೈಟ್ ಇದು ನೋಡಿ, ಯಾವುದು ಅಗ್ನಿಶಿಲೆಯನ್ನು ಗ್ರಾನೈಟ್ ಇದೆ. ಪ್ರಮುಖವಾದ ಒಂದು ಭೂಮಿ ಅಂತರಾಳದ ಪ್ರಮುಖ ಸಾರಾಂಶ ಇದೆ ನೋಡಿ. ಕೊನೆಯದಾಗಿ ಭೂಕವಚ ಈ ರೀತಿಯಾಗಿದೆ. ನಂತರದಲ್ಲಿ ಶಿಲೆಗಳು ಕಂಡು ಬರ್ತದೆ. ಆಮೇಲೆ ಅಸ್ಥಿನೋಸ್ಪಿಯರ್, ಆಮೇಲೆ ಮ್ಯಾಂಟಲ್, ನಂತರ ಮೆಸೋಸ್ಪಿಯರ್, ಆಮೇಲೆ ಹೊರ ಕೇಂದ್ರಗೋಳ, ನಂತರದಲ್ಲಿ ಹೊರ ಕೇಂದ್ರಗೋಳ. ಈ ರೀತಿಯಾಗಿ ಭೂಮಿಯ ಒಂದು ರಚನೆಯನ್ನು ಒಳಗೊಂಡಿದೆ. ಪ್ರಮುಖವಾಗಿ ಕೀವರ್ಡ್ಸ್, ಟೇಕ್ ಅವೇಸ್ ಅದರ ಬಗ್ಗೆ ನೋಡೋದಾದರೆ ರಾಸಾಯನಿಕ, ಭೂಕವಚ, ಮ್ಯಾಂಟಲ್, ಕೇಂದ್ರಗೋಳ ಇದರ ಬಗ್ಗೆ ಮೂರು ರೀತಿಯಲ್ಲಿ ನಾವು ಹಂತಗಳನ್ನು ನೋಡಿದಾಯಿತು. ಅದೇ ರೀತಿಯಾಗಿ ಯಾಂತ್ರಿಕವಾಗಿ ಶಿಲಾಗೋಳ ಗಟ್ಟಿ ಇರ್ತದೆ, ಅಸ್ಥಿನಗೋಳ ಮೆಸೋಸ್ಪಿಯರ್ನಲ್ಲಿ ಕಂಡು ಬರ್ತದೆ, ದ್ರವ ಆಗಿರ್ತದೆ. ಅದೇ ರೀತಿಯಾಗಿ ಸಂಕೀರ್ಣ ರಚನೆ, ಭೂಕಂಪಗಳು ಕೂಡ, ಜ್ವಾಲಾಮುಖಿಗಳು ಮತ್ತು ಭೂಖಂಡಗಳ ಚಲನೆ ಈ ಒಂದು ಪ್ರಮುಖ ಕಾರಣವಾಗಿದೆ ನೋಡಿ. ಈ ಒಂದು ಮ್ಯಾಂಟಲ್ ಪದರಿಂದ ದ್ರವದಿಂದ ಭೂಮಿ ಏನಾಗಿದೆ, ಈ ಒಂದು ಜ್ವಾಲಾಮುಖಿ ಆಗಿರ್ಬೋದು, ಭೂಖಂಡಗಳ ಚಲನೆ ಆಗಿರ್ಬೋದು, ಇದಕ್ಕೆ ಪ್ರಮುಖ ಕಾರಣವಾಗಿದೆ. ಇವೇನಪ್ಪ ಅಂತಂದರೆ ಇವೆಲ್ಲ ಭೂಮಿಗೆ ಸಂಬಂಧಪಟ್ಟಂಥ ಪ್ರಮುಖ ಅಂಶಗಳಾಗಿದ್ದು ನೋಡಿ. ಭೂಮಿಗೆ ಸಂಬಂಧಪಟ್ಟಂಥ ಪ್ರಮುಖ ಅಂಶಗಳಾಗಿದ್ದವು. ಇಲ್ಲಿ ಏನಪ್ಪ ಅಂತಂದರೆ ಭೂಮಿಯ ಪ್ರಮುಖ ಮಾಹಿತಿಯನ್ನು ನಾವು ನೋಡಿದ್ದೀವಿ. ಮೂರು ರೀತಿಯಲ್ಲಿ ನಾವು ನೋಡಿದ್ದೀವಿ. ಆ ಎಲ್ಲ ರೀತಿಯಲ್ಲಿ ಭೂಕವಚ ಕೂಡ ನೋಡಿದ್ವಿ, ಮ್ಯಾಂಟಲ್ ಪದರ ಬಗ್ಗೆ ನೋಡಿದ್ವಿ, ಮತ್ತು ಕೇಂದ್ರಗಳ ಕೂಡ ಬಗ್ಗೆ ನೋಡಿದ್ವಿ ನೋಡಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿತ್ತಂದರೆ ಬೇಗನೆ ನಮ್ಮ ಚಾನಲ್ಗೆ ಲೈಕ್ ಬಟನ್ ಪ್ರೆಸ್ ಮಾಡಿ. ಓಕೆ, ಅದೇ ರೀತಿಯಾಗಿ ಈ ಒಂದು ವಿಡಿಯೋ ಇಷ್ಟ ಆಗಿತ್ತಂದರೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಳ್ಳಿ, ನಿಮ್ಮ ಫ್ರೆಂಡ್ಗಳಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye friends. ಯಾರಾದರೂ ಹೊಸಬರಾದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅದೇ ರೀತಿಯಾಗಿ ಈ ಒಂದು ವಿಡಿಯೋ ಯಾವ ರೀತಿಯಾಗಿ ಮೂಡಿ ಬಂದಿದೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ friends. Okay, tata, bye bye.